Hello guys, welcome back to my channel Lekha Priya's multipurpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ತಾ ಇದ್ದೀನಿ ನಿನ್ನೆಯ ವ್ಲಾಗ್ನ ಸೆಕೆಂಡ್ ಪಾರ್ಟ್ ಅಂತಲೇ ಹೇಳಬಹುದು. ಸೊ that ನಿನ್ನೆಯ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೆ, ಕೇವಲ ಮನೆಯಲ್ಲಿ ಸಿಗುವಂತಹ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಕೈ ಕಾಲುಗಳ ಉಗುರುಗಳಿಗೆ ಹಚ್ಕೊಂಡು ಯಾವ ರೀತಿ ಮೈಕೈ ನೋವು, ಬೋನ್ಸ್ ಪೇಯ್ನ್, ಕೀಲು ನೋವುಗಳಿಂದ ನಾವು ಪಾರಾಗಬಹುದು ಅಂತ. ಅದೇ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿ ನಾವು ಮುಖಕ್ಕೆ ಯಾವ ರೀತಿ ಕಾಂತಿಯನ್ನು ಹೆಚ್ಚಿಸ್ಕೋಬಹುದು ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಈ ವಿಡಿಯೋನ ನಾವೀಗ ಕಂಟಿನ್ಯೂ ಮಾಡೋಣ. Yes, continuation of the yesterday's video ಅಂತಲೇ ಹೇಳ್ತೀನಿ. ಈಗ ಒಂದು 2 ಸ್ಪೂನಷ್ಟು ಕೊಕೊನಟ್ ಆಯಿಲ್ ಹಾಗೂ ಇದಕ್ಕೆ ನಾನು ದೇಸಿ ತುಪ್ಪವನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಥವಾ ನಿಮ್ಮ ಮನೇಲಿ ಯಾವ ತುಪ್ಪ ಇದೆಯೋ ಅದನ್ನೇ ನೀವು ಯೂಸ್ ಮಾಡಬಹುದು. ಇದನ್ನ ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ತುಂಬಾ ತುಂಬ ಲೈಟಾಗಿ ಬಿಸಿ ಮಾಡ್ಕೋಬೇಕು, ಒಂದು 5 ಸೆಕೆಂಡ್ಸಷ್ಟು ಬಿಸಿ ಮಾಡ್ಕೋಬೇಕು ಅಷ್ಟೇ. ನೋಡ್ಕೊಂಬಂದ್ರಲ್ಲ ಎಷ್ಟು ಈಸಿಯಾಗಿ ಈ ಎರಡೇ ಎರಡು ಆಯಿಲ್ಗಳನ್ನು ಮಿಕ್ಸ್ ಮಾಡಿ ನಾನು ಯೂಸ್ ಮಾಡಿಕೊಂಡೆ ಅಂತ. ಇದರಿಂದ ನಾವು ತುಂಬಾ ಬೆನಿಫಿಟ್ಸ್ ಪಡ್ಕೋಬಹುದು. ಆ ಬೆನಿಫಿಟ್ಸ್ನ ನಾನು ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡಬೇಡಿ. ಬನ್ನಿ ಹಾಗಾದರೆ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಬರೋಣ. ಎಸ್, ಈಗ ಇದನ್ನು ನಾನು ಅಪ್ಲೈ ಮಾಡ್ಕೊಳ್ಳೋಂಥ ಸಮಯ ಬಂದೇ ಬಿಡ್ತು. ನನ್ನ ಕೈಯಲ್ಲಿ ರೆಡಿ ಇದೆ ಈ ಒಂದು mixture. In the last episode ನಾನು ಇದನ್ನ ಬಿಸಿ ಮಾಡ್ಕೊಂಡಿರಲಿಲ್ಲ, ಆದರೆ ಒಂದೇ ಒಂದು ಡಿಫ್ರೆನ್ಸ್, ಇದೇ ಇಂಗ್ರೀಡಿಯೆಂಟ್ಸ್ನ ನಾನು ಲೈಟಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಓವರಾಲ್ ಫೇಸ್ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಕೊಕೊನಟ್ ಆಯಿಲ್ ಹಾಗೂ ನಿಮ್ಮ ಮನೇಲಿ ಸಿಗುವಂತಹ ತುಪ್ಪವನ್ನು ಲೈಟಾಗಿ ಬಿಸಿ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳುವಂತಹ ಈ ಒಂದು ಫೇಸ್ ಆಯಿಲ್ ಮುಖಕ್ಕೆ ನ್ಯಾಚುರಲ್ ಗ್ಲೋ ಕೊಡುತ್ತೆ. ನಿಮಗೆ ಯಾವುದೇ ರೀತಿಯ ಬ್ಯೂಟಿ ಪಾರ್ಲರ್ ಹೋಗುವಂತಹ ಅವಶ್ಯಕತೆಯೇ ಕೊಡಲ್ಲ. ಇದಕ್ಕೆ ನೀವು ವಾರಕ್ಕೆ ಒಂದು ಸಾರಿ ಹಚ್ಕೊಂಡ್ರೆ ಸಾಕೇ ಸಾಕು. ಯಾವುದಾದ್ರೂ ಒಂದು ಸಂಡೇ ಹಚ್ಕೊಳ್ಳಿ ಸಾಕು. ವಾರಕ್ಕೆ ಒಂದು ಸಾರಿ ಹಚ್ಕೊಂಡ್ಬಿಟ್ರೆ ನಿಮಗೆ ಬೆಸ್ಟ್ ಬೆನಿಫಿಟ್ ಸಿಗುತ್ತೆ ಅಂತಲೇ ಹೇಳ್ತೀನಿ. ಓವರಾಲ್ ಫೇಸಿಗೆ ಹಚ್ಕೋಬಹುದು. ಆಯಿಲಿ ಸ್ಕಿನ್ನವ್ರು ಮಾತ್ರ ಇದನ್ನ 15 ದಿವಸಗಳಿಗೆ ಒಮ್ಮೆ ಹಚ್ಕೊಂಡ್ರೆ ಸಾಕೇ ಸಾಕು. ಇನ್ನು ಅದರ್ ದ್ಯಾನ್ that ಎಲ್ಲ ಸ್ಕಿನ್ ಟೈಪ್ಸ್ನವರು ಇದನ್ನ ಯೂಸ್ ಮಾಡಬಹುದು. ನಿಮ್ಮ ಮುಖದಲ್ಲಿ ಒಂದು ರೀತಿ ವೈಟ್ ಪ್ಯಾಚಸ್ ಇದ್ದರೂ ಕೂಡ ದೂರ ಮಾಡುತ್ತೆ, ಮುಖ ಕ್ರ್ಯಾಕ್ಡ್ ಫೇಸ್ ಇದ್ದರೂ ಕೂಡ ದೂರ ಮಾಡುತ್ತೆ, ಮುಖಕ್ಕೆ ಗ್ಲೋಯಿ ಕೊಡುತ್ತೆ, ಮುಖವನ್ನು ಶೈನ್ ಇಡೋ ಹಾಗೆ ಮಾಡುತ್ತೆ. ನಾರ್ತ್ ಇಂಡಿಯನ್ಸ್ ಫೇಸ್ ಗ್ಲೋ ಸಿಗುತ್ತಲ್ಲ, ನಾವು ನೋಡಿರ್ಬೋದು, ತುಂಬ ಗ್ಲೋಯಿ ಆಗಿರುತ್ತೆ ಅವ್ರ ಫೇಸ್. ಆ ರೀತಿಯ ಗ್ಲೋಯಿನೆಸ್ ನಮಗೂ ಕೂಡ ಸಿಗುತ್ತೆ, ಬ್ರೈಟನ್ ಅಪ್ ಮಾಡುತ್ತೆ ನಮ್ಮ ಫೇಶಿಯಲ್ ಸ್ಕಿನ್. ಈ ರೀತಿ ಲೈಟಾಗಿ ನೀವು ಮಸಾಜ್ ಮಾಡ್ಕೋಬೇಕಾಗಿ ಬರುತ್ತೆ. ಹಸುವಿನ ತುಪ್ಪನೇ ನಾನು ಇನ್ಸಿಸ್ಟ್ ಮಾಡ್ತೀನಿ. ಮನೇಲಿ ನಂದಿನಿ ತುಪ್ಪ ಇರ್ಬೋದು, GRB ತುಪ್ಪ, ಯಾವುದೇ ರೀತಿಯ ತುಪ್ಪ ಆದರೂ ಚಿಂತೆ ಇಲ್ಲ. ನಮ್ಮ ಮನೆಯಲ್ಲಿ ಪ್ಯೂರ್ ದೇಸಿ ತುಪ್ಪ ಇದೆ ಅಂತ ಅಂದರೂ ಇನ್ನೂ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಆದರೆ I insist ಹಸುವಿನ ತುಪ್ಪನೇ ಯೂಸ್ ಮಾಡಿ.
ಇದು 16 ವರ್ಷದ ಮೇಲ್ಪಟ್ಟಿನ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರು ಯೂಸ್ ಮಾಡುವಂತಹ ಬೆಸ್ಟ್ ಫೇಸ್ ಆಯಿಲ್. ಸೊ ಇದನ್ನ ಇವತ್ತು ಯೂಸ್ ಮಾಡಿ ಬೆನಿಫಿಟ್ಸ್ನ ಪಡ್ಕೊಳ್ಳಿ. ಮಸಾಜ್ ಮಾಡಿಕೊಂಡು 10 ಮಿನಿಟ್ಸ್ ಆದ ನಂತರ ನೀವು ವಾರ್ಮ್ ವಾಟರಲ್ಲಿ ಮಾಮೂಲಿ ಫೇಸ್ ವಾಶ್ನ ಹಚ್ಕೊಂಡು ತೊಳ್ಕೊಂಬಿಟ್ರೆ ಸಾಕೆ ಸಾಕು.
ಫ್ರೆಂಡ್ಸ್, ನೀವು ರಿಸಲ್ಟ್ನ ನೋಡಬಹುದು. ನಾನು ಅದನ್ನ ಹಚ್ಕೊಂಡು 10 ಮಿನಿಟ್ಸ್ ಆದ ನಂತರ ನೀವೇನು ಯೂಸ್ ಮಾಡ್ತೀರಾ, ಫೇಸ್ ವಾಶ್ ಯೂಸ್ ಮಾಡ್ತೀರಾ ಅಥವಾ ಸೋಪ್ ಯೂಸ್ ಮಾಡ್ತೀರಾ, ಅದನ್ನು ನೀವು ಫೇಸ್ ವಾಶ್ ಮಾಡ್ಕೊಂಬಿಡ್ಬೋದು. ನಾನು ಕೂಡ ನನ್ನ ರೆಗ್ಯುಲರ್ ಫೇಸ್ ವಾಶಿಂದ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡು ಬಂದು ನಿಮ್ಗೆ ರಿಸಲ್ಟ್ ತೋರಿಸ್ತಾ ಇದ್ದೀನಿ. ಲಿಟ್ರಲಿ ನನ್ನ ಮುಖಕ್ಕೆ ಏನೂ ಹಚ್ಕೊಂಡಿಲ್ಲ. You can see the result. 10 minutes ಮಾತ್ರ ನಾನು ಬಿಟ್ಕೊಂಡು ಫೇಸ್ ವಾಶ್ ಮಾಡ್ಕೊಂಬಿಟ್ಟೆ. ಸೊ ಈ ರೀತಿ ನೀವು ವಾರಕ್ಕೆ 2 ದಿನ ಹಚ್ಕೊಂಡ್ರೆ ಸಾಕೇ ಸಾಕು. 3 ಡೇಸ್ ಗ್ಯಾಪಲ್ಲಿ 2 ದಿನ ಹಚ್ಕೊಂಡ್ಬಿಡ್ಬೋದು. 2 times, twice in a week ಹಚ್ಕೊಂಡ್ರೆ ಖಂಡಿತವಾಗಿ ನಿಮಗೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ.
ಡ್ರೈ ಸ್ಕಿನ್ ಇರೋರು ವಾರಕ್ಕೆ 2 ಸಾರಿ ಹಚ್ಕೋಬೋದು. ಆಯಿಲಿ ಸ್ಕಿನ್ ಇರೋರು ನಾನು ಈ ಹಿಂದೆ ಹೇಳಿರೋ ಹಾಗೆ 15 ದಿನಗಳಿಗೆ ಒಮ್ಮೆ ಹಚ್ಕೊಂಡ್ರೆ ಸಾಕೇ ಸಾಕು
ಅಂತ ನಿಮಗೆ ನಾನು ಶೇರ್ ಮಾಡಿದ್ದೀನಿ. ಆ ಒಂದು ವಿಡಿಯೋನ ಯಾರಾದರೂ ನೋಡದೆ ಹೋದರೆ ಅದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. Please go and check out ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಅದರಿಂದನೇ ಮುಖಕ್ಕೆ ಯಾವ ರೀತಿ ಹೊಳಪನ್ನು ತಂದ್ಕೋಬಹುದು ಅಂತ ಕೂಡ ನಿಮಗೆ ತೋರಿಸ್ಕೊಟ್ಟೆ. ಮಸಾಜ್ ಕೂಡ ಯಾವ ರೀತಿ ಮಾಡ್ಕೋಬೇಕು ಅಂತ ಕೂಡ ತೋರಿಸ್ಕೊಟ್ಟೆ. ಈ ರೀತಿ ನೀವು ಫಾಲೋ ಮಾಡಬಹುದು. ಫಾಲೋ ಮಾಡಿಕೊಂಡು ನಿಮಗೆ ಕೈಕಾಲುಗಳಿಂದ ಆ ಒಂದು ನೋವುಗಳಿಂದ ನೀವು ರಿಡ್ ಆಫ್ ಮಾಡ್ಕೋಬಹುದು. ಅದನ್ನೇ ನೀವು ಮುಖಕ್ಕೂ ಹಚ್ಕೊಂಡು ಮುಖವನ್ನು ಫಳಫಳವಾಗಿ ಮಾಡ್ಕೋಬಹುದು ಅಂತ ಹೇಳ್ತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಅಪ್ಲೈ ಕೂಡ ಮಾಡ್ಕೊಂಡಿದ್ದು ನೋಡಿದ್ರಿ, ಇದರ ರಿಸಲ್ಟ್ ಕೂಡ ನೀವು ನೋಡಿದ್ರಿ. ಸೊ ಇವತ್ತೇ ಈಗಲೇ ಇದನ್ನ ಯೂಸ್ ಮಾಡಿ ಹಾಗೂ ರಿಸಲ್ಟ್ನ ಪಡ್ಕೊಳ್ಳಿ. ನಾನೀಗಾಗಲೇ ಹೇಳಿದ್ದೀನಿ, 3 ಡೇಸ್ ಗ್ಯಾಪಲ್ಲಿ ವಾರಕ್ಕೆ 2 ಸಲ ಇದನ್ನ ಹಚ್ಕೊಂಡ್ಬಿಡ್ಬೋದು ಹಾಗೂ ಬೆಸ್ಟ್ ರಿಸಲ್ಟ್ನ ಪಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ಯೂಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ಈಗಾಗಲೇ ನನ್ನ ಮುಖದ ಮೇಲೆ ಯಾವ ರೀತಿ ರಿಜುವಿನೇಟ್ ಆಗಿರುವಂತಹ ಶೈನಿಂಗ್ ಬಂದಿದೆ ಅಂತ ನೀವು ನೋಡ್ತಾ ಇರ್ಬೋದು. ಸೊ ನೀವು ಇದನ್ನ ಯೂಸ್ ಮಾಡಿ ಬೆನಿಫಿಟ್ಸ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. You all take care, love you all, bye.